ಮೂಳೆಗಳ ಆರೋಗ್ಯವನ್ನು ಕಾಪಾಡುವುದು ಬಹಳ ಮುಖ್ಯ. ಯಾಕೆಂದರೆ ಮೂಳೆಗಳು, ಕೀಲುಗಳು ದೇಹದ ಮೂಲ ಆಧಾರ ವ್ಯವಸ್ಥೆಯನ್ನು ರೂಪಿಸುತ್ತವೆ. ಮೂಳೆ ಸಮಸ್ಯೆ ಅಥವಾ ದುರ್ಬಲ ಎಲುಬು ದೈನಂದಿನ ಜೀವನ ಗುಣಮಟ್ಟ, ಚಟುವಟಿಕೆಗಳ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಇದು ವಿವಿಧ ಸಮಸ್ಯೆಗಳಿಗೂ ದಾರಿಯಾಗುತ್ತದೆ. ಹೀಗೆ ಮೂಳೆ ದ್ರವ್ಯರಾಶಿ ಕಾಪಾಡಲು, ಮೂಳೆಗಳ ಆರೋಗ್ಯವನ್ನು ಬಲಪಡಿಸುವತ್ತ ಎಲ್ಲರೂ ಚಿತ್ತ ನೆಡಬೇಕಾಗುತ್ತದೆ. ಮೂಳೆಗಳ ಆರೋಗ್ಯ ವೃದ್ಧಿಸಲು ನೀವೇನು ಮಾಡಬಹುದು? ಕ್ಯಾಲ್ಸಿಯಂ ಸೇವನೆ ಹೆಚ್ಚಿಸಿ. ಕ್ಯಾಲ್ಸಿಯಂ ಅಗತ್ಯ ಖನಿಜವಾಗಿದೆ. ಇದು ಮೂಳೆಗಳ ಆರೋಗ್ಯ ಮಾತ್ರವಲ್ಲ, ಸ್ನಾಯುಗಳ ಕಾರ್ಯನಿರ್ವಹಣೆ, ಹಾರ್ಮೋನ್ ಸ್ರವಿಸುವಿಕೆ, ರಕ್ತದೊತ್ತಡ ಕಾಪಾಡುವುದು ಸೇರಿದಂತೆ ಸಾಕಷ್ಟು ಕಾರ್ಯಗಳಿಗೆ ಅಗತ್ಯ. ಮೊಸರು, ಡೇರಿ ಉತ್ಪನ್ನಗಳು, ಹಸಿರು ತರಕಾರಿಗಳಿಂದ ಈ ಖನಿಜವನ್ನು ಪಡೆಯಬಹುದು. ಸಂಸ್ಕರಿಸಿದ ಆಹಾರಗಳ ಸೇವನೆಯನ್ನು ತಪ್ಪಿಸಿ. ವಿಟಮಿನ್ ಡಿ ಕ್ಯಾಲ್ಸಿಯಂ ಹೀರಿಕೊಳ್ಳಲು, ಇದನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲು ವಿಟಮಿನ್ ಡಿ ಅಗತ್ಯ. ಬಂಗುಡೆ ಮೀನು, ಸಿಗಡಿ, ಮೊಟ್ಟೆಯಿಂದ ವಿಟಮಿನ್ ಡಿ ಪಡೆಯಬಹುದು. ಇದಕ್ಕಿಂತಲೂ ಬೆಳಗ್ಗೆ ಬಿಸಿಲಿನಲ್ಲಿ ಒಂದಷ್ಟು ಹೊತ್ತು ಕಳೆಯುವುದರಿಂದಲೂ ವಿಟಮಿನ್ ಡಿ ಪಡೆಯಬಹುದು. ಮೆಗ್ನೀಷಿಯಂ ಸೇವನೆಗೆ ಆದ್ಯತೆ. ಮೆಗ್ನೀಷಿಯಂ ವಿಟಮಿನ್ ಡಿ ಅನ್ನು ಅದರ ಸಕ್ರಿಯ ರೂಪಕ್ಕೆ ಪರಿವರ್ತಿಸಲು ನೆರವಾಗಿ ಕ್ಯಾಲ್ಸಿಯಂ ಹೀರಿಕೊಳ್ಳುವಿಕೆಗೆ ಸಹಾಯ ಮಾಡುತ್ತದೆ. ಧಾನ್ಯಗಳು, ನಟ್ಸ್, ಬೀಜಗಳು, ದ್ವಿದಳ ಧಾನ್ಯಗಳಿಂದ ಇದನ್ನು ಪಡೆಯಬಹುದು. ಕೆಫೇನ್ ಸೇವನೆಗೆ ಮಿತಿ ಹಾಕಿ. ಹೆಚ್ಚಿನ ಕೆಫೇನ್ ಕ್ಯಾಲ್ಸಿಯಂ ಹೀರಿಕೊಳ್ಳುವಿಕೆಗೆ ಅಡ್ಡಿಪಡಿಸುತ್ತದೆ ಮತ್ತು ವಿಟಮಿನ್ ಡಿಯೊಂದಿಗೆ ನಕಾರಾತ್ಮಕವಾಗಿ ಸಂವಹನ ನಡೆಸುತ್ತದೆ. ಇದು ಮೂಳೆ ನಷ್ಟವನ್ನು ವೇಗಗೊಳಿಸಲೂಬಹುದು. ವಿಟಮಿನ್ ಕೆ ಮೂಳೆ ಸಾಂದ್ರತೆ ಸುಧಾರಿಸಲು, ಹೊಸ ಪ್ರೋಟೀನ್ಗಳನ್ನು ತಯಾರಿಸಲು ವಿಟಮಿನ್ ಕೆ ಸಹಾಯಕ. ಇದು ದೇಹದಿಂದ ಕ್ಯಾಲ್ಸಿಯಂ ವಿಸರ್ಜನೆಯನ್ನು ಕಡಿಮೆ ಮಾಡುತ್ತದೆ. ಪಾಲಾಕ್, ಬ್ರೊಕೋಲಿಯಂತಹ ಹಸಿರೆಲೆ ತರಕಾರಿಗಳು ಈ ಜೀವಸತ್ವದ ಮೂಲಗಳಾಗಿವೆ. ಧೂಮಪಾನ ತ್ಯಜಿಸಿ. ಮೂಳೆಗಳ ಆರೋಗ್ಯ ವೃದ್ಧಿಗೆ ಧೂಮಪಾನ ತ್ಯಜಿಸಿ. ಧೂಮಪಾನ ಆಹಾರದಿಂದ ಪರಿಣಾಮಕಾರಿ ಕ್ಯಾಲ್ಸಿಯಂ ಹೀರಿಕೊಳ್ಳುವಿಕೆಯನ್ನು ತಡೆಯಬಹುದು. ನಿತ್ಯ ವ್ಯಾಯಾಮ ಮಾಡಿರಿ. ಓಟ, ಜಾಗಿಂಗ್, ಜಿಗಿತದಂತಹ ಕೆಲ ವ್ಯಾಯಾಮಗಳು ಮೂಳೆಗಳಿಗೆ ಉತ್ತಮ. ಇದಲ್ಲದೆ ವಾಕಿಂಗ್, ಡಾನ್ಸ್, ರೆಸಿಸ್ಟೆನ್ಸ್ ಟ್ರೈನಿಂಗ್ಗಳಂತಹ ಚಟುವಟಿಕೆಗಳು ಒಳ್ಳೆಯದು. ಪೊಟ್ಯಾಸಿಯಂ ಮಟ್ಟ ಹೆಚ್ಚಿಸಿ. ಪೊಟ್ಯಾಸಿಯಂ ದೇಹದ ಕ್ಯಾಲ್ಸಿಯಂ ಸಂಗ್ರಹದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ಆಮ್ಲಗಳನ್ನು ತಟಸ್ಥಗೊಳಿಸುತ್ತದೆ. ಮೊಸರು, ಮೀನು, ಅಣಬೆ, ಬಾಳೆಹಣ್ಣಿನಂತಹ ಆಹಾರಗಳಲ್ಲಿ ಪೊಟ್ಯಾಸಿಯಂ ಸಮೃದ್ಧವಾಗಿದೆ. ನೀರಿನಂಶ ಕಾಪಾಡಿಕೊಳ್ಳಿ. ಸೈನೋವಿಯಲ್ ದ್ರವದ ಮೂಲಕ ಕೀಲುಗಳ ನಯಗೊಳಿಸುವಿಕೆಯನ್ನು ಕಾಪಾಡಿಕೊಳ್ಳಲು ನೀರು ಅತ್ಯಗತ್ಯ. ಹೀಗಾಗಿ ನಿತ್ಯ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ಸೇವಿಸಿ. ದೇಹದ ಜಲಸಂಚಯನ ನಾನಾ ರೀತಿಯಲ್ಲಿ ಆರೋಗ್ಯ ವೃದ್ಧಿಗೆ ನೆರವಾಗುತ್ತದೆ.
ಇಲ್ಲಿರುವ ವಿಷಯಗಳನ್ನು ಕೇವಲ ಮಾಹಿತಿಯ ಉದ್ದೇಶಗಳಿಗೆ ಮಾತ್ರ ನೀಡಲಾಗಿದೆ. ಇದು ವೈದ್ಯಕೀಯ ಸಲಹೆಗಳಿಗೆ ಪರ್ಯಾಯವಲ್ಲ. ಯಾವುದೇ ರೋಗಲಕ್ಷಣ, ನಿರ್ಣಯ, ಚಿಕಿತ್ಸೆ, ವೈಯಕ್ತೀಕರಿಸಿದ ಮಾಹಿತಿಗಾಗಿ ತಜ್ಞ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಮಾರ್ಗದರ್ಶನ ಪಡೆಯಿರಿ.